Adhya newsನ ವೀಕ್ಷಕರಿಗೆ ಸ್ವಾಗತ. ಚನ್ನಗಿರಿಯ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಅಖಂಡ ರಾಷ್ಟ್ರ ನಿರ್ಮಾಣ ಕಾರ್ಯದ ಅಂಗವಾಗಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಪಂಜಿನ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಂಜಿನ ಮೆರವಣಿಗೆ ಕಾರ್ಯಕ್ರಮವನ್ನು ಪಟ್ಟಣದ ಊರಬಾಗಿಲ ಆಂಜನೇಯ ಸ್ವಾಮಿ ದೇಗುಲದಿಂದ ಪ್ರಾರಂಭಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪಟ್ಟಣದ ಗಣಪತಿ ಹೊಂಡದ ಬಳಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣದ ಹಿಂದೂ ಯುವ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಹಿಂದೂ ಯುವ ಕಾರ್ಯಕರ್ತರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಂಗಳೂರಿನ ಪ್ರಾಂತೀಯ ಸಂಚಾಲಕರಾದ ಪುನೀತ್ ಅತ್ತಾವರ್ ಕಾರ್ಯಕ್ರಮದ ಕುರಿತು ಮಾತನಾಡಿದರು.
ಎಲ್ಲ ಸ್ವಲ್ಪ ದಾರಿ ಬಿಡಿ, ದಾರಿ ಬಿಡಿ ಅಲ್ಲಿ. ಸ್ವಲ್ಪ ಬಿಸಿರಪ್ಪ. ಯಾರು ಇರ್ಬೇಡಿ ಗಾಡಿ ಹಿಂದೆ. ಎಲ್ಲ ಕಾರ್ಯಕರ್ತರು ಪಕ್ಷಗಳನ್ನೆಲ್ಲ ಒಂದತ್ರ ನೀಟಾಗಿದೆ.
ವ್ಯಾಪಾರಕ್ಕಾಗಿ ಬಂದರು. ಈ ದೇಶವನ್ನು 200 ವರ್ಷಗಳ ಕಾಲ ಆಳಿದ್ರು. ಆದರೆ ಅದರ ಮುಂದೆ ಈ ದೇಶಕ್ಕೆ ಮೊಘಲರು, ಯೂನರು, ಶಕರು, ಡಚ್ಚರು, ಫ್ರೆಂಚರು ಈ ದೇಶವನ್ನು ಆಳಿದರು, ವ್ಯಾಪಾರ ಮಾಡಿದರು, ಸಂಪತ್ತನ್ನು ಲೂಟಿ ಮಾಡಿದರು. ಆದರೆ ಈ ದೇಶ ಎಂದೂ ಸೋತಿರಲಿಲ್ಲ. ಮೃತ್ಯುವನ್ನು ಗಂಟಲಿನಲ್ಲಿ ಹಿಡಿದಂತೆ ಆ ಮೃತ್ಯುಗೆ ಮೃತ್ಯುವನ್ನು ಸೋಲಿಸಿ ಮೃತ್ಯುಂಜನಾದ ಸಮಾಜ ಅಂತ ಯಾವುದಿದ್ರೆ ಅದು ನನ್ನ ಹಿಂದೂ ಸಮಾಜ. ಆ ರೀತಿಯಾಗಿ ಹಿಂದೂ ಸಮಾಜದ ಯೋಧರು ಪರಾಕ್ರಮವನ್ನು ಸೋಲಿಸಿ ನಮ್ಮ ಈ ಭಾರತವನ್ನು ಉಳಿಸಿಕೊಂಡಿದ್ರು. ಆದರೆ ಈ ಬ್ರಿಟಿಷರು ಆ ಮೆಕ್ಕಲ ಶಿಕ್ಷಣ ಪದ್ಧತಿಯ ಮೂಲಕ ಈ ನಮ್ಮ ಸಮಾಜವನ್ನೇ ಒಡೆಯುವಂತ ಕೆಲಸ ಮಾಡಿದರು. ನಮಗೆಲ್ಲರಿಗೂ ಶಿಕ್ಷಣ ಬೇಕಿತ್ತು, ಆದರೆ ಯಾವ ರೀತಿಯ ಶಿಕ್ಷಣ ಬೇಕಿತ್ತು ಎಂದು ಯಾರಿಗೂ ಗೊತ್ತಿರಲಿಲ್ಲ. ಹಿಂದವಿ ಸಾಮ್ರಾಜ್ಯದ ಸ್ವರಾಜ್ಯವನ್ನ ಕಲ್ಪನೆ ಕೊಟ್ಟ ಶಿವಾಜಿಯ ಬಗ್ಗೆ ಪಾಠನೇ ಇರಲಿಲ್ಲ. ಆದರೆ ಔರಂಗಜೇಬನ ಬಗ್ಗೆ ಇಡೀ ಪಠ್ಯದಲ್ಲಿ ಪುಸ್ತಕದಲ್ಲಿ ಪಾಠ ಇತ್ತು.
ಸಿಕಂದರ್ the great ಎಂದು ಹೇಳ್ತಿದ್ರು. ಅವನನ್ನು ಸೋಲಿಸಿದ ಮಾನ್ಸಿಂಗ್ನ ಬಗ್ಗೆ ಪಾಠನೇ ಇರಲಿಲ್ಲ. ಅಲೆಕ್ಸಾಂಡರ್ the ವಿಶ್ವವನ್ನೇ ಗೆದ್ದ ಅಲೆಕ್ಸಾಂಡರ್ನನ್ನು ಸೋಲಿಸಿದ ಪೋರಸ್ನ ಬಗ್ಗೆ ಪಾಠವೇ ಇರಲಿಲ್ಲ. ವಿಜಯನಗರ ಸಾಮ್ರಾಜ್ಯದ ಆ ಕಲ್ಪನೆಯನ್ನು ಕೊಟ್ಟ ಹಕ್ಕ ಬುಕ್ಕರಿಂದ ಪ್ರೇರಣೆಗೊಂಡ ಕೃಷ್ಣದೇವರಾಯನ ಬಗ್ಗೆ ನಮ್ಗೆಲ್ಲರಿಗೂ ಪಾಠವೇ ಇರಲಿಲ್ಲ. ಇವತ್ತಿಗೂ ಕೂಡ ನಾವು ಯಾವ ಶಿಕ್ಷಣ ಪದ್ಧತಿಯಲ್ಲಿ ನಾವು ಬದುಕ್ತಿದ್ದೇವೆ ಅಂದ್ರೆ ನಮ್ಗೆ ಇವತ್ತು ಅರ್ಥ ಆಗ್ತಾ ಇಲ್ಲ. ಆ ರೀತಿಯ ಶಿಕ್ಷಣ ಪದ್ಧತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಇನ್ನೊಂದು ದೇಶ ವಿಭಜನೆಗೆ ಮುಖ್ಯ ಕಾರಣ ಅಂತ ಯಾರು ಕೇಳಿದ್ರೆ ಈ ದೇಶದ ಮುಸಲ್ಮಾನರು. ದೇಶದ ವಿಭಜನೆಗೋಸ್ಕರ ಈ ಕಾಂಗ್ರೆಸ್ ಪಾರ್ಟಿಗೆ ಸೇರಿದ ಮುಸಲ್ಮಾನರು ದೇಶ ವಿಭಜನೆಗೆ ಸಹಕಾರ ಮಾಡಿದ್ರು. ಈ ಕೇಸರಿ ಈ ದೇಶದ ಧ್ವಜವಾಗಬೇಕಾಗಿತ್ತು, ಈ ಕೇಸರಿ ಈ ದೇಶದ ಧ್ವಜ ಬೇಕಾಗಿತ್ತು, ಅದನ್ನು ವಿರೋಧ ಮಾಡಿದರು. ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ರಣಘೋಷವನ್ನು ಹುಟ್ಟಿಸಿದಂತಹ ವಂದೇ ಮಾತರಂಗೆ ವಿರೋಧ ಮಾಡಿದ್ರು. ತೊಮ್ಹಿ ದುರ್ಗಾ ದಶಪ್ರಾಣ ಧಾರಿಣಿ ಎಂಬ ಒಂದೇ ಒಂದು ವಾಕ್ಯವನ್ನು ಇಟ್ಟುಕೊಂಡು ಆ ವಂದೇ ಮಾತರಂಗೆ ವಿರೋಧ ಮಾಡಿದ್ರು. ಅವರ ತಾಳಕ್ಕೆ ತಕ್ಕಂತೆ ಕುಣಿದ ಈ ಕಾಂಗ್ರೆಸ್ನ ನರಸತ್ತ ನಾಯಕರು ಈ ದೇಶ ವಿಭಜನೆಗೆ ಸಹಿ ಹಾಕಿದ್ರು. 1926ರಲ್ಲಿ ನಡೆದ ರಾವಿ ನದಿಯ ದಂಡೆಯಲ್ಲಿ ನಡೆದ ಅಧಿವೇಶನದಲ್ಲಿ ಅಖಂಡ ಭಾರತದ ಆ ಸಂಕಲ್ಪವನ್ನು ಇಟ್ಟುಕೊಂಡು ನೆಹರು ಅವರು ಭಾಷಣ ಮಾಡ್ತಾರೆ, ಈ ದೇಶವನ್ನು ಯಾವತ್ತಿಗೂ ನಾವು ತುಂಡಾಗಲಿಕ್ಕೆ ಬಿಡೋದಿಲ್ಲ. ಆದ್ರೆ ತುಂಡಾದ ಭಾರತದ ಮೊತ್ತ ಮೊದಲ ಪ್ರಧಾನಿಯಾದರು. ಈ ದೇಶ ತುಂಡಾದ್ರೆ ನನ್ನ ದೇಹ ತುಂಡಾದೀತು ಎಂದು ಹೇಳಿದ ಮಹಾತ್ಮ ಗಾಂಧಿ ಅವರು ಈ ದೇಶಕ್ಕೆ ಮಹಾತ್ಮರಾದರು. ದೇಶ ವಿಭಜನೆಯ ಕಾರ್ಯ ಅದೊಂದು ಮೂರ್ಖ ಕಲಾಪ ಎಂದು ಹೇಳಿದ ಡಾಕ್ಟರ್ ರಾಜೇಂದ್ರ ಪ್ರಸಾದರು ಈ ದೇಶದ ರಾಷ್ಟ್ರಪತಿಯಾದರು. ಹಾಗಾಗಿ ಇವತ್ತು ಈ ದೇಶದ ಸ್ವಾತಂತ್ರ್ಯದ ಸಂಭ್ರಮದಲ್ಲಿ ನಾವಿದ್ದೇವೆ. ತುಂಬಾ ಜನ ಹೇಳುವುದುಂಟು, ಗಾಂಧೀಜಿಯ ಅಹಿಂಸೆಯಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು, ಗಾಂಧಿಯ ಆ ತಿರುಗಿಸುವ ಚಕ್ರದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಹಾಗಾದ್ರೆ ಲಕ್ಷ ಲಕ್ಷ ಜನ ಬಲಿದಾನ ಮಾಡಿದ ನಮ್ಮ ಸ್ವಾತಂತ್ರ್ಯ ಹೋರಾಟರ ಸಾವಿಗೆ ಬೆಲೆ ಇಲ್ವಾ? 1919ರಲ್ಲಿ ನಡೆದ ಜಲಿಯನವಾಲ ಬಾಗಿನಲ್ಲಿ ನಡೆದ ಸಾವಿರಾರು ಜನರ ಹತ್ಯೆಗೆ ಕಾರಣರಾದ ಜನರಲ್ ಡಯರ್ನನ್ನು 21 ವರ್ಷಗಳ ಕಾಲ ಕಾದು ಅನಂತರ ಹತ್ಯೆ ಮಾಡಿದ ಉಧಮ್ ಸಿಂಗ್ನಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು.
15ನೇ ವಯಸ್ಸಿನಲ್ಲಿ 15 ಚಡಿಯೇಟು ತಿಂದು ಮೇ ಆಜಾದು ಆಜಾದಿ ರಹೂಂಗಾ ಅಂತ ಹೇಳಿದ ಚಂದ್ರಶೇಖರ್ ಆಜಾದ್ನಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ತನ್ನ 23ನೇ ವಯಸ್ಸಿನಲ್ಲಿ ನೇಣುಗಂಬಕ್ಕೇರಿದ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ನಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಆಜಾದ್ ಹಿಂದ್ ಫೌಜ್ ಮುಖಾಂತರ ಬ್ರಿಟಿಷರಿಗೆ ಸಿಂಹ ಸ್ವಪ್ನರಾಗಿದ್ದ ಸುಭಾಷ್ ಚಂದ್ರ ಬೋಸ್ರಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ನನ್ನಂಥ ದೊಡ್ಡ ಮಗ ನಿನ್ನಂಥ ದೊಡ್ಡ ತಾಯಿಗೆ ನನ್ನ ಪ್ರಾಣವನ್ನಲ್ಲದೆ ಬೇರೆ ಏನು ಕೊಡಲು ಸಾಧ್ಯ ಅಂತ ಹೇಳಿದ ಮದನ್ ಲಾಲ್ ಧೀಂಗ್ರನಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಅದರ ಜೊತೆ 18ನೇ ವಯಸ್ಸಿನಲ್ಲಿ ತನ್ನ ಪ್ರಾಣವನ್ನೇ ಅರ್ಪಣೆ ಮಾಡಿದ ಖುದಿರಾಮ್ ಬೋಸ್ನಿಂದ ನಮಗೆಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕಿತು. ಲಾಲಾ ಲಜಪತ್ ರಾಯ್ ಆಗಿರ್ಬೋದು, ಬಾಲಗಂಗಾಧರ್ ತಿಲಕರಾಗಿರ್ಬೋದು, ಮುಂತಾದ ಸಾವಿರಾರು ಲಕ್ಷಾಂತರ ವೀರ ಯೋಧರಿಂದ, ಸ್ವಾತಂತ್ರ್ಯ ಹೋರಾಟಗಾರರಿಂದ ನಮಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಿದೆ. ಇವತ್ತಿಗೆ ನಮಗೆ ಸಿಕ್ಕಿರುವುದು ಕೇವಲ ರಾಜಕೀಯ ಸ್ವಾತಂತ್ರ್ಯ ಮಾತ್ರ. ನಮಗೆ ಇನ್ನೂ ಕೂಡ ಸ್ವಾತಂತ್ರ್ಯ ಸಿಕ್ಕಿಲ್ಲ. 1947ರಿಂದ ಇವತ್ತು 2024ರವರೆಗೆ ನಾವು ಇವತ್ತು ಅವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದ ಆ ತುಷ್ಟೀಕರಣದಿಂದ ಇವತ್ತು ನಾವು ಸಮಸ್ಯೆಗಳನ್ನು ಅನುಭವಿಸ್ತೇವೆ. ಅದರ ಮುಂದುವರಿದ ಭಾಗ ಇವತ್ತು ಮುಸಲ್ಮಾನರು ಮಾಡುತ್ತಿರುವ ಲವ್ ಜಿಹಾದ್, ಮತಾಂತರ, ಗೋಹತ್ಯೆ. ಇವತ್ತು ನಾವು ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಆ ತುಷ್ಟೀಕರಣಕ್ಕೆ ಪೂರ್ಣ ವಿರಾಮ ಇಡುವಂತ ಆ ಸಮಯ ಬಂದಿದೆ. ಅದಕ್ಕಾಗಿ ನಾವು ಜಾಗೃತರಾಗಬೇಕಾಗಿದೆ. ಇವತ್ತು ಬಾಂಗ್ಲಾದೇಶ ಹೊತ್ತಿ ಉರಿತಾ ಇದೆ. ನಾವೆಲ್ಲರೂ ನೋಡಿದ್ದೇವೆ, ಕೇಳಿದ್ದೇವೆ. ಅವರದ್ದೇ ಸರ್ಕಾರದ ವಿರುದ್ಧ, ಮೀಸಲಾತಿಯ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾರೆ. ಕೊನೆಗೆ ಹಿಂದೂ ಸಮಾಜದ ಮೇಲೆ ದಾಳಿಯನ್ನು ಮಾಡ್ತಾರೆ. 1971ರಲ್ಲಿ ಬಾಂಗ್ಲಾದೇಶ ಸ್ವಾತಂತ್ರ್ಯವಾದಾಗ ಆ ಢಾಕದಲ್ಲಿದ್ದ ಇಸ್ಕಾನ್ ದೇವಸ್ಥಾನ ಸುಮಾರು 2 ಲಕ್ಷ ಜನರಿಗೆ ಆಹಾರವನ್ನು ವಿತರಿಸುತ್ತಂತೆ. ಅದೇ ದೇವಸ್ಥಾನಕ್ಕೆ ಬೆಂಕಿಯನ್ನು ಕೊಡ್ತಾರೆ. ಇವತ್ತು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದಂತ ಧರ್ಮ ನನ್ನದು. ಈ ದೇಶದಲ್ಲಿ ಯಾರೇ ಆದ್ರೂ ಈ ದೇಶ, ಈ ಧರ್ಮವನ್ನು ಗೌರವಿಸಿ ಅವರಿಗೆ ಬದುಕುವಂತ ಅವಕಾಶ ಕೊಟ್ಟದ್ದು ನನ್ನ ಧರ್ಮ. ಹಿಂದೂ ಸಮಾಜ ಯಾವುದೇ ರೀತಿಯ ಪ್ರತಿಭಟನೆ ಆಗಿರ್ಬೋದು, ಯಾವುದೇ ರೀತಿಯ ಕಾರ್ಯಕ್ರಮ ನಡೆಸಿದ್ರು ಕೂಡ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಅದು ಕಾರ್ಯಕ್ರಮವನ್ನು ನಡೆಸ್ತಾರೆ. ಆದರೆ ಮುಸ್ಲಿಂ ಸಮಾಜ ಒಂದು ರೀತಿಯ ಕಾರ್ಯಕ್ರಮವನ್ನು ನಡೆಸಿದ್ರೆ ಅದು ಯಾವ ರೀತಿಯ ಅನಾಹುತಕ್ಕೆ ಕಾರಣ ಆಗ್ತದೆ ಎಂದು ನಾವೆಲ್ಲರೂ ನೋಡಿದ್ದೇವೆ. ಡಿಜೆಯಲ್ಲಿ, ಕೆಜೆಯಲ್ಲಿ ಘಟನೆಯನ್ನು ನೋಡಿದ್ದೇವೆ.